ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. Hello hello hello
Hello.
Sir, ಇದು Jhon Deere ಒಂದು ಟ್ರ್ಯಾಕ್ಟರ್ ಕಳಿಸ್ಕೊಟ್ಟಿದ್ರಲ್ಲ?
ಹಾಂ ರೀ.
ಮಾಡಲ್ ಎಷ್ಟು ಗಾಡಿ?
ಮಾಡಲ್ ಇಪ್ಪತ್ತೊಂದು ರೀ, ಎರಡು ಸಾವಿರ.
ಓನರ್ ಎಷ್ಟಾಗಿದ್ದಾರೆ?
First owner.
Documents running ಇದೆಯಾ?
ಹಾಂ.
ಗಾಡಿ ರನ್ನಿಂಗ್ ಎಷ್ಟಾಗಿದೆ ಇದು?
ಗಾಡಿ ರನ್ನಿಂಗ್ ಎರಡು ಸಾವಿರದ ಎಂಟುನೂರು ಆಗಿದೆ.
Tyre condition?
Tyre condition ಎಪ್ಪತ್ತು ಒಂದು ಇಪ್ಪತ್ತೈದು ಪರ್ಸೆಂಟೇಜ್ ಅದ.
ಯಾವ್ದಾದ್ರು ಲೋನ್ ಇದೆಯಾ ಗಾಡಿ ಮೇಲೆ?
ಲೋನ್ ಕ್ಲಿಯರ್ ಇದೆ.
ಲೋನ್ ಕ್ಲಿಯರ್ ಆಗಿದೆಯಾ?
ಹಾಂ.
ಎಷ್ಟು ಎಚ್ ಪಿ ಗಾಡಿ ಇದು?
ಐವತ್ತು ಎಚ್ ಪಿ.
ಐವತ್ತು ಎಚ್ ಪಿನಾ?
ಹಾಂ.
ಇಂಜಿನ್ ಒಂದಿನ ಕೊಡ್ತಿರೋದು, ಜೊತೆಗೆ ಸಾಮಾನು ಇದಾವ?
ಇಂಜಿನ್ ಒಂದು ಬೇಕಂದ್ರೆ ಇಂಜಿನ್ ಒಂದೇ ಕೊಡ್ತೀವಿ.
ಹ್ಞೂ
ನೇಗಿಲ ಒಂದು ಆಯಿಲ್ ಪ್ರೆಷರ್ ನೇಗಿಲಿದೆ.
ಹ್ಞೂ
ಒಳ್ಳೆ ಎರಡು ನಾಲ್ಕಲ್ಲಿ ಡಬ್ಬ ಇದೆ ಟಿಲ್ಲರ್.
ಹ್ಞೂ
ಸಟ್ ಹಾಕಂದ್ರೆ ಸಟ್ಟಾನು ಕೊಡ್ತೀವಿ.
ಸೆಟ್ ಬೇಕಾದ್ರೆ ಫುಲ್ ಸೆಟ್ ಕೊಡ್ತೀರಾ?
ಹಾಂ.
ಐವತ್ತು ಎಚ್ ಪಿ ಗಾಡಿನ ಇದು?
ಹಾಂ, ಐವತ್ತು ಎಚ್.
ಎಷ್ಟು ತಗೊಳ್ತಾನೆ ಗಂಟೆಗೆ ಡೀಸೆಲ್ ಇದು ಗಾಡಿ?
ಹೋರಿ.
ಗಂಟೆಗೆ ಎಷ್ಟು ತಗೊಳುತ್ತೆ ಡೀಸೆಲು?
ಅದು ಡಿಪೆಂಡ್ ಒಡೆಯವ್ರ ಮೇಲೆ ಡಿಪೆಂಡ್ ರೀ.
ಒಂದು ನಾಲ್ಕು ತಗೊಳುತ್ತಾ, ನಾಲ್ಕು ಐದು?
ಹಾಂ, ಮೂ ನಾಲ್ಕು ನಾಲ್ಕು ಮೂರುವರೆ ತಿಂತದೆ.
ಮೂರುವರೆಯಿಂದ ನಾಲ್ಕು ತಗೊಳುತ್ತೆ.
ಹಾಂ.
ಎಲ್ಲಿ ಲೊಕೇಶನ್ ಗಾಡಿ ಇರೋದು?
ಬಾದಾಮಿ ತಾಲೂಕು, ಸೋಮನಕೊಪ್ಪ.
ಬಾದಾಮಿ ತಾಲೂಕು.
ಸೋಮನಕೊಪ್ಪ.
ಎಷ್ಟು ಹೇಳ್ತೀರಿ ಗಾಡಿಗೆ ರೇಟು?
ತಟ್ಟಾನ ಬೇಕಾದ್ರೆ ಐದೂವರೆ, ಹತ್ತುವರೆ.
ಹ್ಞೂ
ಇಂಜನ್ ಒಂದ ಬೇಕಾದ್ರೆ ಏಳು ಇಪ್ಪತ್ತು ಹೇಳ್ತೇವೆ, ಹೆಚ್ಚು ಕಮ್ಮಿ ಆದ್ರೆ ಕೊಡ್ತೇವೆ.
ಇಂಜಿನ್ ಒಂದು ಯಾರು ಏಳು ಇಪ್ಪತ್ತು ಹೇಳ್ತೀರಾ, ಹೆಚ್ಚು ಕಮ್ಮಿ ಆಗುತ್ತೆ.
ಹಾಂ.
ಈಗ ಫುಲ್ ಸೆಟ್ ಅಂದರೆ?
ತಟ್ ತಟ್ಟ ಆದ್ರೂ ಹತ್ತುವರೆ ಹೇಳ್ತೀವಿ.
ಹ್ಞೂ
ಏನೇ ಹತ್ತು ಹತ್ತರ ಮಟ ಬಂದ್ರೆ ಕೊಡ್ತೇವೆ.
ಒಂದು ಲಕ್ಷ ಹತ್ತು ಲಕ್ಷಕ್ಕೆ ಬಂದರೆ ಫುಲ್ ಸೆಟ್ ಕೊಡ್ತೀರಾ?
ಹಾಂ, ಕೊಡ್ತೇವೆ.
ಹ್ಞೂ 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 ಲೊಕೇಶನ್ ಎಲ್ಲಂದ್ರೆ ಅಣ್ಣ?
ಬಾದಾಮಿ ತಾಲೂಕು, ಸೋಮನಕೊಪ್ಪ.
ಓಕೆ ಓಕೆ, ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
ಆಯ್ತು.
Thank you.